ಓಂ ಶ್ರೀಮಾತ್ರೇ ನಮಃ. ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಅರ್ಥ ಚಿಂತನೆ ಭಾಗ 16. ಸಪ್ತಮ ಆವರಣದ ದೇವತೆಗಳ ವಿಚಾರವನ್ನು ನಾವಿಂದು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಶ್ರೀಚಕ್ರದ ಸಪ್ತಮ ಆವರಣವನ್ನು ವಸುಕೋನ ಅಂತ ಕರೀತಾರೆ. ವಸುಕೋನ ಅಂತಂದರೆ ಅಷ್ಟವಸುಗಳು, ದೇವಲೋಕದಲ್ಲಿದ್ದಂತಹ ಅಷ್ಟವಸುಗಳಲ್ಲಿ ಕೊನೆಯ ವಸು ಆದಂತಹ ಭೀಷ್ಮಾಚಾರ್ಯರು ಮಹಾಭಾರತದಲ್ಲಿ ನಮಗೆ ಕಂಡು ಬರ್ತಾರೆ. ಆ 8 ದೇವತೆಗಳ ಪ್ರತಿರೂಪವಾಗಿ ಈ ಒಂದು ಚಕ್ರಕ್ಕೆ ಹೆಸರಿರುವಂಥದ್ದು ವಸುಕೋನ. ಇದರ ಅಧಿಷ್ಠಾತೃ ದೇವತೆ ತ್ರಿಪುರಾ ಸಿದ್ಧ ಅಂತ ಕರೆಸ್ಕೊಳ್ತಾಳೆ. ಈ ಚಕ್ರವನ್ನು ಸರ್ವರೋಗಹರ ಚಕ್ರ ಅಥವಾ ಸರ್ವರೋಗಹರ ಆವರಣ ಅಂತ ಕರೀತಾರೆ. ಇಲ್ಲಿ 8 ದೇವತೆಗಳನ್ನು ನಾವು ನೋಡ್ತಾ ಇದ್ದೀವಿ. ವಶಿನಿ, ಕಾಮೇಶ್ವರಿ, ಮೋದಿನಿ, ವಿಮಲೆ, ಅರುಣೆ, ಜೈನಿ, ಸರ್ವೇಶ್ವರಿ ಮತ್ತು ಕೌಳಿನಿ ಎನ್ನುವಂತಹ ದೇವತೆಯರು. ಇವರನ್ನು ರಹಸ್ಯ ಯೋಗಿನಿಯರು ಅಂತ ಕರೀಲಾಗತ್ತೆ. ಈ ಚಕ್ರ ಇರುವಂಥದ್ದು ಆದ್ಯ ತ್ರಿಕೋನದ ಹೊರಗಡೆ. ಇದರ 8 ಮೂಲೆಗಳಲ್ಲಿ 8 ರೀತಿಯಾದಂತಹ ದೇವತೆಗಳು ಮೌಲಿಕ ಪ್ರೇರಕ ಶಕ್ತಿಗಳಿಗೆ ಕಾರಕಗಳು ಅಂತ ಕರೆಸ್ಕೊಳ್ತಾರೆ ಅಥವಾ ಅವುಗಳ ಅಭಿವ್ಯಕ್ತಿಗಳು ಅಂತ ಕರೆಸ್ಕೊಳ್ತಾರೆ. ಅಲ್ಲಿ ಬರುವಂತಹ ಈ ದೇವತೆಗಳ ಹೆಸರಿನ ಅರ್ಥವನ್ನು ನಾವು ನೋಡೋದಾದರೆ, ಮೊದಲನೆಯದಾಗಿ ವಶಿನಿ. ವಶಿನಿ ಅಂತಂದರೆ ಎಲ್ಲವನ್ನ ವಶ ಮಾಡಿಕೊಳ್ಳುವಂಥವಳು ಅಥವಾ ಅಧೀನದಲ್ಲಿ ಇಟ್ಟುಕೊಳ್ಳುವವಳು ಅಂತ ಅರ್ಥ. ನಮಗೆ ಎಲ್ಲಿವರೆಗೂ ಭೇದ ಬುದ್ಧಿ ಇರುತ್ತೆ ಅಲ್ಲಿವರೆಗೂ ಆನಂದ ಅನ್ನುವಂಥದ್ದು ಪ್ರಾಪ್ತಿಯಾಗೋದಿಲ್ಲ. ಆ ಕಾರಣಕ್ಕಾಗಿ ಅದ್ವೈತ ಜ್ಞಾನವನ್ನು ವಶ ಮಾಡಿಕೊಡುವವಳೇ ವಶಿನಿ ಅಂತ ಕರೆಸ್ಕೊಳ್ತಾಳೆ. ಎಲ್ಲರಿಗೂ ಸಾವಿನ ಬಗ್ಗೆ ಭಯ ಅನ್ನುವಂಥದ್ದು ಇದ್ದೇ ಇರುತ್ತೆ, ಅದನ್ನು ದೂರ ಮಾಡಿಸುವಂಥವಳೇ ವಶಿನಿ ಅನ್ನುವಂತಹ ದೇವತೆ. ದೇಹಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರ ಮಾಡೋದಾದರೆ, ಈ ವಶಿನಿ ಅನ್ನುವಂತಹ ಯೋಗಿನಿ ನಮ್ಮ ದೇಹದಲ್ಲಿ ಉಂಟಾಗುವಂತಹ ಶೀತ ಸಂಬಂಧಿತ ವಿಚಾರಗಳಿಗೆ, ಶೀತ ಸಂಬಂಧಿತ ರೋಗಗಳಿಗೆ ಅಧಿಷ್ಠಾತೃ ಆಗಿರ್ತಾಳೆ, ಅವುಗಳನ್ನು ನಿಗ್ರಹಿಸುವಂಥವಳಾಗಿರ್ತಾಳೆ ಅಂತ ಅರ್ಥ. ಎರಡನೇ ದೇವತೆ ಆದಂತಹ ಕಾಮೇಶ್ವರಿ. ಕಾಮೇಶ್ವರಿ ಅಂತಂದರೆ ನಮ್ಮೆಲ್ಲ ಇಚ್ಛೆಗಳನ್ನು ಪೂರೈಸುವವಳು ಅಂತ ಅರ್ಥ. ಅದರ ಲಿಟ್ರಲ್ ಮೀನಿಂಗು ಕಾಮಕ್ಕೆ ಈಶ್ವರಿ ಅಂತ, ಆಸೆಗಳನ್ನೆಲ್ಲ ಅಧೀನದಲ್ಲಿ ಇಟ್ಟುಕೊಂಡವಳು ಅಂತ ಅರ್ಥ, ಅದರ ಒಡತಿ ಅಂತ ಅರ್ಥ. ಅನಂತರ ದೇಹಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಉಷ್ಣ ಅಥವಾ ಉಷ್ಣ ಸಂಬಂಧಿತವಾದಂತಹ ಯಾವೆಲ್ಲ ವಿಚಾರಗಳು ದೇಹಕ್ಕೆ ಸಂಬಂಧಪಟ್ಟಿದೆಯೋ ಅದರ ಒಂದು ಅಧಿದೇವತೆ ಆಗಿರುವವಳು ಅಂತ ಅರ್ಥ ಆಗತ್ತೆ.
ಮೂರನೆಯ ದೇವತೆಯಾಗಿ ಮೋದಿನಿ. ಮೋದಿನಿ ಅಂತಂದ್ರೆ ಸಂತೋಷವನ್ನ ಉಂಟು ಮಾಡುವವಳು ಅಂತ. ಈ ದೇವತೆಯ ಕೃಪೆ ಅನ್ನುವಂಥದ್ದು ಉಂಟಾದರೆ ಸದಾವಕಾಲ ಸಂತೋಷದಲ್ಲಿ ಇರಬಹುದು. ಅಂತಹ ಒಂದು ಶಕ್ತಿಯನ್ನ ಈ ಮೂರನೆಯ ಯೋಗಿನಿಯಾದಂತಹ ಮೋದಿನಿ ನೀಡುತ್ತಾಳೆ. ನಾಲ್ಕನೆಯ ಯೋಗಿನಿ ವಿಮಲೆ ಅಂತ ಕರೆಸ್ಕೊಳ್ತಾಳೆ. ಮಲ ಅಂತಂದ್ರೆ ಪಾಪ, ವಿಮಲ ಅಂತಂದ್ರೆ ಪಾಪರಹಿತಳು ಅಂತ ಅರ್ಥ, ವಿಕಾರರಹಿತಳು ಅಂತ ಅರ್ಥ ಆಗತ್ತೆ. ಈ ದೇವಿಯ ಒಲುಮೆ ನಮಗುಂಟಾದರೆ ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪಗಳೆಲ್ಲ ಹೊರಟು ಹೋಗ್ಬಿಡುತ್ತವೆ. ಹೇಗೆ ಒಂದು ಹತ್ತಿಯನ್ನು ತುಂಬಿ ಇಟ್ಟಂತಹ ಮನೆಗೆ ಒಂದು ಸಣ್ಣ ಬೆಂಕಿಯ ಕಿಡಿ ಬಿದ್ದರೆ ಅದೆಲ್ಲವೂ ಹೇಗೆ ಸುಟ್ಟು ಹೋಗುತ್ತೋ ಹಾಗೆ ಅರಿತೋ ಅರಿಯದೆಯೋ ಆಗದಂತಹ ತಪ್ಪುಗಳು ಅವೆಲ್ಲವೂ ಕೂಡ ನಾಶವಾಗಿ ಹೋಗ್ತವೆ ಈ ದೇವತೆಯ ಒಲುಮೆಯಿಂದ. ಅಂತಹ ವಿಮಲಾ ದೇವತೆ ನಾಲ್ಕನೆಯ ಯೋಗಿನಿಯಾಗಿರುವಂಥವಳು. ಈ ವಿಮಲಾ ದೇವತೆಯ ವಿಚಾರವನ್ನ ಇನ್ನೂ ತಿಳ್ಕೊಳ್ಳೋದಾದ್ರೆ ದುಃಖ ಸಂಬಂಧಿತವಾದಂತಹ ವಿಚಾರಗಳಿಗೆ ಅವಳು ಅಧಿದೇವತೆ ಆಗಿರ್ತಾಳೆ ಅಂತ. ಮನುಷ್ಯನಿಗೆ ದುಃಖ ಯಾಕಾಗತ್ತೆ ಅಂತಂದ್ರೆ ಪಾಪಗಳು ಹೆಚ್ಚಾದಾಗ ದುಃಖ ಅನ್ನುವಂಥದ್ದು ಉಂಟಾಗತ್ತೆ. ಆ ಪಾಪಗಳು ಅರಿಯದೇ ಉಂಟಾಗಿದ್ರೆ ಆ ದುಃಖಕ್ಕೆ ಸಮಾಧಾನ ಅನ್ನುವಂಥದ್ದು ತನ್ನಷ್ಟಕ್ಕೆ ತಾನೇ ಸಿಗತ್ತೆ ಕಾಲಾಂತರದಲ್ಲಿ. ಆದರೆ ಅರಿತೂ ಪಾಪಗಳಾದಾಗ ಆ ಪಾಪಗಳ ನಾಶಕ್ಕೆ ನಮಗೆ ಈ ದೇವಿಯ ಒಲುಮೆ ಅನ್ನುವಂಥದ್ದು ಬೇಕಾಗತ್ತೆ. ಪುಣ್ಯವನ್ನು ಮಾಡ್ತಾ ಹೋದ ಹಾಗೆ ಪಾಪ ಅನ್ನುವಂಥದ್ದು ನಾಶ ಆಗತ್ತೆ. ಆದರೆ ಅದಕ್ಕೆ ಆ ದಾರಿ ಮಾಡಿಕೊಡ್ಬೇಕಲ್ಲ, ಅವಕಾಶ ಮಾಡಿಕೊಡ್ಬೇಕಲ್ಲ, ಆ ಕೆಲಸವನ್ನ ವಿಮಲ ಅನ್ನುವಂತಹ ಯೋಗಿನಿ ಮಾಡ್ತಾಳೆ. ಅನಂತರ ಅರುಣ. ಅರುಣ ಅನ್ನುವಂತಹ ಈ ದೇವತೆಯ ವಿಚಾರದಲ್ಲಿ ಕೆಂಪು ರತ್ನ ವರ್ಣವನ್ನ ಉಳ್ಳವಳು ಅಂತ ಅರ್ಥ ಆಗತ್ತೆ ಶಬ್ದಶಃ ಅರ್ಥವನ್ನ ತಗೊಂಡಾಗ. ವಿಶೇಷವಾಗಿ ಇನ್ನೊಂದು ಅರ್ಥವನ್ನು ನೋಡಿದಾಗ ಇಚ್ಛೆಗೆ ಸಂಬಂಧಿಸಿದಂತಹ ದೇವತೆ ಈ ಅರುಣ ಅನ್ನುವಂಥವಳು ಆಗಿರ್ತಾಳೆ. ಸ್ಯಾಕ್ರಿಫೈಸ್ ಅಂತ ಏನು ಹೇಳ್ತೀವಿ ಅದನ್ನ ನಮ್ಮಿಂದ ಮಾಡಿಸುವಂಥವಳು ಅರುಣ ಅನ್ನುವಂತಹ ದೇವತೆ. ಅನಂತರ ಜೈನಿ. ಜೈನಿ ಅಂತಂದ್ರೆ ಜಯವನ್ನ ಸಾಧಿಸುವವಳು, ವಿಜಯವನ್ನ ಸಾಧಿಸುವವಳು, ಸತ್ವ ಮತ್ತು ವಿವೇಕಕ್ಕೆ ಸಂಬಂಧಪಟ್ಟಂತಹ ದೇವತೆ. ಯಾವಾಗ ಮನುಷ್ಯನಲ್ಲಿ ಸತ್ವಗುಣ ಅನ್ನುವಂಥದ್ದು ಜಾಗೃತವಾಗತ್ತೆ, ವಿವೇಕ ಅನ್ನುವಂಥದ್ದು ಜಾಗೃತವಾಗತ್ತೆ, ಆಗ ಆಟೋಮೆಟಿಕ್ ಆಗಿ ಅವನಿಗೆ ಜೀವನದಲ್ಲಿ ಜಯ ಅನ್ನುವಂಥದ್ದು ಸಿಗತ್ತೆ. ಆ ಜಯವನ್ನ ತಂದು ಕೊಡುವಂತಹ ದೇವತೆಯೇ ಜೈನಿ ಎನ್ನುವಂತಹ ಈ ಯೋಗಿನಿ.
ಮುಂದಿನ ದೇವತೆ ಸರ್ವೇಶ್ವರಿ. ಸರ್ವ ಈಶ್ವರಿ, ಎಲ್ಲವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡವಳು. ಹಾಗಾಗಿ ಅವಳನ್ನು ಸರ್ವೇಶ್ವರಿ ಅಂತ ಕರೀತಾರೆ. ಎಲ್ಲದರ ಮೇಲೆ ಒಡೆತನವನ್ನು ಸಾಧಿಸಿದವಳು ಅಂತ. ರಜೋಗುಣ ಮತ್ತು ನಮ್ಮಲ್ಲಿ ಕ್ರಿಯಾಶೀಲತೆಯನ್ನು ಉಂಟು ಮಾಡುವಂತಹ ದೇವತೆಯೇ ಸರ್ವೇಶ್ವರಿ ಎನ್ನುವಂತಹ ಯೋಗಿನಿ. ಹಾಗೆ ಕೊನೆಯವಳಾಗಿ ಕೌಲಿನಿ. ಕೌಲಿನಿ ಎನ್ನುವಂತಹ ಈ ನಾಮದ ಅರ್ಥವನ್ನು ಲಲಿತಾ ಸಹಸ್ರನಾಮದಲ್ಲೂ ಕೂಡ ನಾವು ನೋಡಿದ್ದೀವಿ ಹಿಂದೆ. ಒಂದು ಅರ್ಥದಲ್ಲಿ ನಾವೀಗ ವಿಚಾರ ಮಾಡೋದಾದರೆ ಮೂಲಾಧಾರ ಚಕ್ರವನ್ನು ಪ್ರತಿನಿಧಿಸುವಂತಹ ದೇವತೆ ಕೌಲಿನಿ. ಇನ್ನು ಸ್ವಲ್ಪ ವಿಶೇಷವಾಗಿ ನೋಡೋದಾದರೆ ಆಜ್ಞಾಚಕ್ರವನ್ನು ಅರ್ಚಿಸುವುದಕ್ಕೆ ಅಥವಾ ಆಜ್ಞಾಚಕ್ರದಲ್ಲಿ ನಾವು ಧ್ಯಾನ ಮಾಡೋದಕ್ಕೆ ಸಮಯಾಚಾರ ಅಂತ ಕರಿತೀವಿ. ಅನಾಹತ ಚಕ್ರವನ್ನು ಕುರಿತು ಚಿಂತನೆ ಮಾಡಿದಾಗ ದಕ್ಷಿಣಾಚಾರ ಅಂತ ಕರೆಸ್ಕೊಳ್ಳುತ್ತೆ. ಮೂಲಾಧಾರವನ್ನು ಕುರಿತು ಚಿಂತನೆ ಮಾಡಿದ್ರೆ ಕೌಳಾಚಾರ ಅಂತ ಕರೆಸ್ಕೊಳ್ಳುತ್ತೆ. ಈ ಕೌಳಾಚಾರ ಮತ್ತು ಕೌಲಿನಿ ಹಾಗಾಗಿ ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತಹ ದೇವತೆ. ಮೂಲಾಧಾರದ ಕೆಳಗೆ ಇರುವಂತಹ ಆಚರಣೆ ಯಾವುದು ಅಂತಂದರೆ ವಾಮಾಚಾರ ಅಂತ ಕರೆಸ್ಕೊಳ್ಳುತ್ತೆ. ಹೀಗೆ ಕೌಳಿನಿ ಎನ್ನುವಂಥದ್ದು ಕೌಳಾಚಾರದ ಒಂದು ದೇವತೆ ಅಂತ ಅರ್ಥ ಮಾಡ್ಕೊಳ್ಬಹುದು. ಇನ್ನೊಂದು ಅರ್ಥದಲ್ಲಿ ಶಿವ ಮತ್ತು ಶಕ್ತಿ ಇವರಿಬ್ಬರ ಸಂಯೋಗ ಉಂಟಾದಂತಹ ದೇವತೆಯೇ ಕೌಳಿನಿ. ಪರಸ್ಪರ ಅವರಲ್ಲಿ ಭೇದ ಅನ್ನುವಂಥದ್ದು ಇಲ್ಲದೆ ಅವರಿಬ್ಬರೂ ಸಾಮರಸ್ಯದಿಂದ ಇರುವಂಥದ್ದನ್ನು ತೋರಿಸೋದೇ ಕೌಳಿನಿ ಎನ್ನುವಂತಹ ಯೋಗಿನಿಯ ವಿಶೇಷತೆ. ಈ ಯೋಗಿನಿಯರು ಪೂರ್ವದಿಂದ ಅಪ್ರದಕ್ಷಿಣ ರೀತಿಯಲ್ಲಿ ನಾವು ಅವರನ್ನು ಕೌಂಟ್ ಮಾಡಬೇಕಾಗತ್ತೆ. ಆ ಆವರಣದ 8 ಮೂಲೆಗಳಲ್ಲಿ ಇವರೆಲ್ಲ ನಿಹಿತರಾಗಿರುವಂಥವರು. ಈ ದೇವತೆಗಳು ವಾಗ್ದೇವತೆಗಳು ಅಂತ ವರ್ಣಿಸಲ್ಪಡ್ತಾರೆ. ಹಾಗೆ ಲಲಿತಾ ಮಾತೆಯ ಅತ್ಯಂತ ಸಾಮೀಪ್ಯದಲ್ಲಿರುವಂಥವರು. ಹಾಗೆ 8ರ ಸಂಖ್ಯೆ ಅನ್ನುವಂಥದ್ದು ಇದೆಯಲ್ಲ, ನಾವು ಹಿಂದೆ ನೋಡಿದ ಹಾಗೆ ಅಷ್ಟ ವಸುಗಳು ಅಂತ ಮಹಾಭಾರತದ ಉಲ್ಲೇಖವನ್ನು ನಾನು ನೀಡಿದೆ. ಹಾಗೆ ಭಾಗವತ ಹೇಳುತ್ತೆ, ಶಿವ ಧಾರಣೆ ಮಾಡುವಂತಹ ತನ್ನ 8 ರೂಪಗಳನ್ನು ಇವರು ಪ್ರತಿನಿಧಿಸ್ತಾರೆ ಅಂತ. ಶಿವನ 8 ರೂಪಗಳು ಯಾವುದು ಅಂತಂದರೆ ರುದ್ರ, ಭವ, ಶರ್ವ, ಈಶಾನ, ಪಶುಪತಿ, ಭೀಮ, ಉಗ್ರ ಮತ್ತು ಮಹಾದೇವ. ಇವರ ಪ್ರತಿನಿಧಿಗಳಾಗಿಯೇ ಈ 8 ದೇವತೆಗಳು ಅಂತ ಬೇಕಾದರೂ ನಾವು ಅರ್ಥ ಮಾಡಿಕೊಳ್ಳಬಹುದು. ಇವರು ವ ವರ್ಗದ 5 ಅಕ್ಷರಗಳು ಹಾಗೂ ಶ ಮತ್ತು ಶ ಸಗಳಿಂದ ಪ್ರತಿನಿಧಿಸಲ್ಪಡುವಂತಹ ದೇವತೆಯರು. ಈ ಆವರಣ ಮೂರನೆಯದಾದಂತಹ ಸಂಹಾರ ಚಕ್ರದ ಮೊದಲ ಭಾಗವನ್ನು ಸಂಕೇತಿಸುತ್ತೆ. ಹಾಗೆ ಸಂಹಾರ, ಸೃಷ್ಟಿ ಇದರ ಸೂಚಕ. ಇದಕ್ಕೆ ಸಂಬಂಧಿಸಿದಂತಹ ಮಾನವನ ಶರೀರ ಭಾಗದಲ್ಲಿ ಯಾವುದು ಅಂತ ನೋಡಿದ್ರೆ ಲಲಾಟ.
ಅರ್ಥಾತ್ ನಮ್ಮ ಹಣೆ ಅಂತ ಅರ್ಥ. ಅಥವಾ ಪರ್ಯಾಯವಾಗಿ ಸ್ವಾಧಿಷ್ಠಾನ ಚಕ್ರವನ್ನು ಇದಕ್ಕೆ ನಾವು ಪ್ರತಿನಿಧಿಯಾಗಿ ನೋಡಬಹುದು. ಈ ಆಕೃತಿ ಮತ್ತು ಪ್ರಥಮ ತ್ರಿಕೋನಗಳ ನಡುವೆ ನಾಲ್ಕು ಆಯುಧ ದೇವತೆಗಳು ಬರ್ತಾರೆ. ಅವರು ಅಷ್ಟಮಾವರಣದಲ್ಲಿ ಸ್ತುತಿಸಲ್ಪಡ್ತಾರೆ. ನಾಲ್ಕು ದಿಕ್ಕುಗಳಲ್ಲಿ ಅವರು ಇರುವಂಥವರು. ಪ್ರಥಮ ತ್ರಿಕೋಣದ ರಕ್ಷಣೆ ಮಾಡುವುದಕ್ಕೋಸ್ಕರ ಅಲ್ಲಿ ಅವರು ನೆಲೆಸಿರ್ತಾರೆ. ಅವರೇ ಬಾಣಿನಿ, ಚಾಪಿನಿ, ವಶಿನಿ ಮತ್ತು ಅಂಕುಶಿನಿ ಎನ್ನುವಂತಹ ದೇವತೆಯರು. ಇವರ ವಿಚಾರವನ್ನು ನಾಳೆಯ ದಿವಸ ನಾವು ತಿಳಿಯುವಂತಹ ಪ್ರಯತ್ನ ಮಾಡೋಣ ಅಷ್ಟಮ ಆವರಣದ ವಿಚಾರದಲ್ಲಿ. ಧನ್ಯವಾದಗಳು.